malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಈಗ ವಕ್ಫ್ ಅಂತಕ್ಕಂಥ ಒಂದು ಹೋರಾಟ, ಬಿ ಜೆ ಪಿಯ ಬಣದಲ್ಲಿ ಕಿತ್ತಾಟ, ಇಂಥ ಅನೇಕ ಒಂದು ದುರ್ಬಲವಾಗ್ತಕ್ಕಂಥ ಒಂದು ಎಲ್ಲ ವಿಶೇಷವಾದಂಥ ಶಕ್ತಿಗಳು ಎಲ್ಲೆಡೆ ಕಂಡು ಬರ್ತಾ ಇದ್ದಾವೆ. ಈ ವಿಷಯದಲ್ಲಿ ಇದು ಬಿ ಜೆ ಪಿ ಪಕ್ಷದವರಿಗೆ ಸೀಮಿತವಾದಂಥ ಹೋರಾಟ ಆಗಬಾರ್ದು. ವಕ್ಫ್ ವಾದನೆಯಿಂದ ಯಾವ್ಯಾವ ಸಮಾಜಕ್ಕೆ, ಯಾವ್ಯಾವ ಧರ್ಮಗಳಿಗೆ, ಯಾವ್ಯಾವ ಜನತೆಗೆ ಯಾವ್ಯಾವ ರೀತಿಯಾದಂಥ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥದ್ದು ಆ ಜನರೆಲ್ಲರೂ ಸೇರಿಕೊಂಡು ವಕ್ಫನ್ನು ವಿರೋಧಿಸುವಂಥದ್ದು ಎಲ್ಲೆಡೆ ಕೆಲಸ ಆಗಬೇಕು. ಇದೊಂದು ಭಾರತೀಯ ಒಂದು ದೊಡ್ಡ ಆಂದೋಲನ ಆಗಬೇಕು. ಆಂದೋಲನ ಆದಾಗನ ಇದಕ್ಕೊಂದು ಏನಾದರೂ ಒಂದು ಅಂತಿಮ ಹಂತಕ್ಕೆ ಬರ್ತಾ ಇದೆ. ಈಗ ನಮ್ಮ ರಾಜ್ಯದಲ್ಲಿ ವಕ್ಫ್ ಬಗ್ಗೆ ಮೊದಲಿನಿಂದಲೂ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥವ್ರು ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅವರನ್ನು ಈ ವಿಷಯದಲ್ಲಿ ನಾವು ಪ್ರಶಂಸೆ ಮಾಡಬೇಕಾಗ್ತದೆ. ಅವರು ಹೋರಾಟ ಮಾಡಿ ನಮಗಿದನ್ನು ಪರಿಚಯಿಸಲಿಲ್ಲ ಅಂತಂದ್ರೆ ಇನ್ನೂ ತನಕನೂ ನಮಗೆ ವಕ್ಫದ ಬಗ್ಗೆ ಕಲ್ಪನೆನೇ ಬರ್ತಿರ್ಲಿಲ್ಲ. ಜನಸಾಮಾನ್ಯರು ಇನ್ನೂ ಪೂರ್ಣ ಕಲ್ಪನೆ ಇಲ್ಲ. ಇದು ಎಷ್ಟು ಹೇಳಿದ್ರೂ ಅರ್ಥ ಆಗದಷ್ಟು ಜಟಿಲವಾದಂಥ ಒಂದು ಇದೊಂದು ಹೋರಾಟ ಇದು. ಅದಕ್ಕಾಗಿ ನಾನು ಯತ್ನಾಳ್ ಸಾಹೇಬರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ, ನೀವು ನಿಮ್ಮ ಪಕ್ಷಕ್ಕೆ ಸೀಮಿತವಾದಂಥ ನಾಯಕರಲ್ಲ. ನಿಮ್ಮಿಂದ ಎಲ್ಲ ಪಕ್ಷದ, ಎಲ್ಲ ಸಮಾಜದ, ಎಲ್ಲ ಧರ್ಮೀಯರನ್ನು ಕರ್ಕೊಂಡು ಒಂದು ಆಂದೋಲನ ಮಾಡ್ತಕ್ಕಂಥ ಪ್ರಮುಖ ನಾಯಕತ್ವ ತಮ್ಮಲ್ಲಿದೆ.
ತಾವುಗಳು ಏನೋ ಪಕ್ಷದವ್ರು ಏನೋ ಮಾಡ್ಕೊಂಡಿದ್ದಾರೆ ಮೂರು ಹಂತದಲ್ಲಿ, ಅದು ಇದು, ಅದರಲ್ಲಿ ಮತ್ತೆ ನಿಮ್ಮನ್ನು ಸೇರಿಸ್ತಕ್ಕಂಥದ್ದು. ಆರ್ ಅಶೋಕ್ ಅವರು ಒಂದು ಟೀಮಿಗೆ ಅಧ್ಯಕ್ಷರು, ವಿಜೇಂದ್ರ ಅವರು ಒಂದು ಟೀಮ್ಗೆ ಅಧ್ಯಕ್ಷರು, ಛಲವಾದಿ ನಾರಾಯಣ ಸ್ವಾಮಿ ಅವರು ಅವರು ಒಂದು ಟೀಮಿಗೆ ಅಧ್ಯಕ್ಷರು. ಈ ಥರ ಮೂರು ಗುಂಪುಗಳನ್ನಾಗಿ ಮಾಡಿ ಅದರಲ್ಲಿ ತಮ್ಮಂಥ ಉತ್ಸಾಹ ಇದ್ದಿರ್ತಕ್ಕಂಥವ್ರನ್ನ ಹಾಕಿ ಇವರು ಯಾವ ಥರ ಹೋರಾಟಗಳನ್ನು ಮಾಡೋರು. ಅದಕ್ಕಾಗಿ ಮಾನ್ಯ ಆರ್ ಅಶೋಕ್ ಅವರಿಗೆ ಮತ್ತು ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಸದ್ಯದಲ್ಲಿ ಬೆಳಗಾವಿ ಅಧಿವೇಶನ ಚಾಲು ಆಗುವುದಿದೆ. ಅಲ್ಲಿ ವಕ್ಫ್ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ವಿಷಯಗಳನ್ನು ಕಲೆ ಹಾಕಿ ತಾವುಗಳು ಸನ್ನದ್ಧರಾಗಬೇಕು. ಈ ಟೀಮಿನ ಕೂಡ ಅಡ್ಡಾಡೋದು ಈಗ ಈಗಲ್ಲ ಟೈಮು. ಇದಕ್ಕೆ ಅದರದೇ ಆದಂಥ ಒಂದು ಟೀಮ್ ಇದೆಯಲ್ಲ, ಅವ್ರನ್ನೇ ಬಲಿಷ್ಠಗೊಳಿಸ್ಬೇಕು. ಈಗ ಮಾನ್ಯ ಯತ್ನಾಳ್ ಅವರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ, ನೀವು ಹಿಂದೆ ಇಮರ್ಜೆನ್ಸಿ ಕಾಲದಲ್ಲಿ ಜೆ ಪಿ ಅಂದೋಲನ ಅಂತ ಆಗಿತ್ತು. ಜಯಪ್ರಕಾಶ್ ನಾರಾಯಣರವರ ಒಂದು ನಾಯಕತ್ವದಲ್ಲಿ ಎಲ್ಲ ಪಕ್ಷಗಳು ಸೇರಿ ಇಮರ್ಜೆನ್ಸಿಯ ವಿರುದ್ಧ, ಆಗಿನ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ದೊಡ್ಡ ಆಂದೋಲನವನ್ನೇ ಮಾಡಿದ್ರು. ದೇಶಾದ್ಯಂತ ಆಂದೋಲನಗಳಾಗಿತ್ತು. ಅದಕ್ಕಿಂತಲೂ ತೀವ್ರತರವಾದಂಥ ಆಂದೋಲನ ಆದಾಗನ ಇದು ಒಂದು ಹಂತಕ್ಕೆ ಬರ್ತದೆ. ಇಂಥ ಒಂದು ಆಂದೋಲನದ ನಾಯಕತ್ವವನ್ನು ಯತ್ನಾಳ್ ಅವರು ನಾಯಕತ್ವವನ್ನು ಹೊಂದಬೇಕು. ಅಂದರೆ ಒಂದು ಪಕ್ಷಕ್ಕೆ ನೀವು ಸೀಮಿತ ಆಗೋದಲ್ಲ. ಈಗ ನೀವು ಜನಸಾಮಾನ್ಯರಿಗೆ ಹೇಳ್ತಾ ಇದ್ದೀರಲ್ಲ, ಪಕ್ಷದ ವತಿಯಿಂದ ಮಾಡಬೇಡ್ರಿ. ಈ ಇದಕ್ಕೆ ಈ ಒಂದು ಹೋರಾಟಕ್ಕೆ ಯಾಕೆ ಕಾಂಗ್ರೆಸ್ನಲ್ಲಿ ಯಾರು ಬರೋದಿಲ್ಲ ಅಂತ ತಿಳ್ಕೊಂಡಿದ್ರ? ವಕ್ಫದಿಂದ ವಕ್ಫ್ ಹಿತಾಸಕ್ತರಿಗೆ ಅನುಕೂಲ ಆಗಿರ್ಬೋದು, ಆದರೆ ಇನ್ನುಳಿದ ಕಾಂಗ್ರೆಸ್ಸಿಗರಿಗೆ ಅದರಿಂದ ಅನುಕೂಲ ಇಲ್ಲ, ಅನ್ಯಾಯವೇ ಆಗಿದೆ ಅವರಿಗೂ ಸಹಿತ. ಅಂಥ ಜನರು ಸಹಿತ ಬರ್ತಾರೆ, ಜೆ ಡಿ ಎಸ್ನಲ್ಲೂ ಬರ್ತಾರೆ. ಅದಕ್ಕೆ ನಾನೇನು ಕೇಳ್ತಾ ಇರೋದು, ನೀವು ರಾಜಕೀಯ ಪಕ್ಷಗಳನ್ನು ಬಿಡ್ರಿ, ಒಂದು ಎಲ್ಲ ಧರ್ಮೀಯರನ್ನು, ಅಂದರೆ ಬಾಧನೆಗೆ ಒಳಗಾಗ್ತಕ್ಕಂಥ ಎಲ್ಲ ಧರ್ಮೀಯರನ್ನು, ಎಲ್ಲ ಸಮಾಜದವರನ್ನು, ಎಲ್ಲ ಸಾಮಾಜಿಕ ಜನ ಜನಸಾಮಾನ್ಯರನ್ನ ಸೇರಿಸಿಕೊಂಡು ಅವರಿಗೆ ತಿಳುವಳಿಕೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು. ಅದೊಂದು ದೊಡ್ಡ ಪ್ರಮಾಣದಲ್ಲಿ ಆಂದೋಲನ ಆಗಬೇಕು. ಇಮರ್ಜೆನ್ಸಿಯಲ್ಲಿ ಜೆ ಪಿ ಅವರ ಒಂದು ಆಂದೋಲನ ಹೆಂಗಾಗಿತ್ತೋ ಹಂಗೆ ಈ ಒಂದು ವಕ್ಫಕ್ಕೆ ಬಸನಗೌಡ ಪಾಟೀಲ್ ಅವರ ಒಂದು ಆಂದೋಲನ ಆಗಬೇಕು, ಬಿ ವೈ ಆಂದೋಲನ ಆಗಬೇಕು. ಆವಾಗ ಜೆ ಪಿ ಆಂದೋಲನ, ಈಗ ಬಿ ವೈ ಆಂದೋಲನ ಆಗಬೇಕು. ಅಂದರೆ ಇದನ್ನು ನೀವು ಪರಿಚಯಿಸಿದವರು, ನಿಮ್ಮ ಜೊತೆಯಲ್ಲಿನ ಒಂದು ಟೀಮ್ ಇದೆ, ರಮೇಶ್ ಜಾರಕಿಹೊಳಿ ಅವರು ಸಾಮಾನ್ಯರಲ್ಲ ಅವರು. ಅಂಥ ಒಂದು ದೊಡ್ಡ ದೊಡ್ಡ ಕುಮಾರ್ ಬಂಗಾರಪ್ಪನವರು ಇದ್ದಾರೆ, ಆ ಸಿ ಟಿ ರವಿ ಅವರು ಬರ್ತಾರೆ ನಿಮ್ಮ ಜೊತೆಯಲ್ಲಿ. ಇವ್ರನ್ನೆಲ್ಲ ಕರ್ಕೊಂಡು ಪಕ್ಷಾತೀತವಾದಂಥ ಒಂದು ಹೋರಾಟವನ್ನು, ಪಕ್ಷಾತೀತವಾದಂಥ ಒಂದು ಆಂದೋಲನವನ್ನು ನೀವು ಮಾಡಿ ಇದನ್ನು ಯಶಸ್ವಿಗೊಳಿಸಬೇಕು. ಮಾನ್ಯ ನರೇಂದ್ರ ಮೋದಿಯವರು, ಮಾನ್ಯ ಅಮಿತ್ ಶಾಜಿ ಅವರು ಈಗಾಗಲೇ ಈ ಒಂದು ವಕ್ಫಕ್ಕೆ ತೊಂಬತ್ತೈದರ ನಿಯಮಾವಳಿಗೆ ಮತ್ತು ಎರಡು ಸಾವಿರದ ಹದಿಮೂರರ ನಿಯಮಾವಳಿಗೆ ಸಂಪೂರ್ಣವಾದಂಥ ನಲವತ್ತಕ್ಕಿಂತಲೂ ಹೆಚ್ಚಿನ ತಿದ್ದುಪಡಿಗಳನ್ನು ತರುವುದರ ಸಲುವಾಗಿ ಸನ್ನದ್ಧರಾಗಿದ್ದಾರೆ. ಅವರ ಕೈ ಬಲಪಡಿಸಬೇಕು, ಅವರಿಗೆ ಬೆಂಬಲಿಸಬೇಕು, ಅವರಿಗೆ ಮನೋಸ್ಥೈರ್ಯವನ್ನು ತುಂಬಬೇಕು. ಯಾರು ಸಂಸದರಿರ್ಬೋದು, ಶಾಸಕರಿರ್ಬೋದು, ರಾಜ್ಯಸಭಾ ಸದಸ್ಯರಿರ್ಬೋದು, ವಕ್ಫಕ್ಕೆ ವಕ್ಫ್ ವಿರೋಧಿ ಹೋರಾಟಕ್ಕೆ ಅವ್ರು ಬೆಂಬಲಿಸ್ತಾರೋ ಇಲ್ಲೋ ಅನ್ನುವಂಥದ್ದನ್ನು ಕೇಳ್ಕೋಬೇಕು. ಯಾಕಂದ್ರೆ ಅವರಿಗೆ ವಕ್ಫ್ ಹಿತಾಸಕ್ತರಷ್ಟೇ ಮತ ಹಾಕಿಲ್ಲ, ಇಡೀ ಭಾರತ ದೇಶದ ಎಲ್ಲ ಸಮಾಜದವರು ಸಹಿತ ಅವು ಎಲ್ಲರಿಗೂ ಹುಟ್ಟು ಹಾಕಿರ್ತಾರೆ. ಇವರು ಅದಕ್ಕೊಂದಕ್ಕೇ ಬೆಂಬಲಿಸ್ತಾರಂತಂದ್ರೆ ಮುಂದಿನ ಚುನಾವ ಚುನಾವಣೆಯಲ್ಲಿ ಅವರಿಗೆ ಒಂದು ಅವರಿಗೆ ಬುದ್ಧಿ ಕಲಿಸ್ತಕ್ಕಂಥ ಒಂದು ಕೆಲಸ ಆಗ್ಬೇಕಾಗ್ತದೆ. ಅದರ ಸಲುವಾಗಿ ನಾನು ಮತ್ತೊಮ್ಮೆ ಬಸನಗೌಡ ಪಾಟೀಲ್ ಅವರು, ಯತ್ನಾಳ್ ಅವರಲ್ಲಿ ವಿನಂತಿಸ್ಕೊತೀನಿ, ನೀವೇ ನೀವು ನಿಮ್ಮದೇ ಆದಂಥ ಪಕ್ಷಾತೀತವಾದಂಥ ಒಂದು ಟೀಮ್ ಮಾಡ್ರಿ. ಬಿ ಜೆ ಪಿ ಪಕ್ಷ ಬಿಡ್ರಿ, ಬಿ ಜೆ ಪಿಯನ್ನು ಸೇರಿಸಿಕೊಂಡು, ಜೆ ಡಿ ಎಸ್ ಅನ್ನು ಸೇರಿಸಿಕೊಂಡು, ಕಾಂಗ್ರೆಸ್ಸನ್ನು ಸಹಿತ ಸೇರಿಸಿಕೊಂಡು, ಅಥವಾ ಇತರ ಸಂಘ ಸಂಸ್ಥೆಗಳನ್ನು ಸಹಿತ ಸೇರಿಸಿಕೊಂಡು ವಕ್ಫದಿಂದ ಏನೇನು ಬಾಧನೆ ಆಗ್ತಾ ಇದೆ, ಏನೇನು ಅನ್ಯಾಯ ಆಗ್ತಾ ಇದೆ ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಮಾನ್ಯ ನರೇಂದ್ರ ಮೋದಿ ಅವರ ಮಾಡ್ತ ಮಾಡ್ತಕ್ಕಂಥ ಈ ಒಂದು ತಿದ್ದುಪಡಿಗೆ ಒಂದು ಮನೋಸ್ಥೈರ್ಯವನ್ನು ತಂದುಕೊಡುವಂಥದ್ರಲ್ಲಿ ತಾವು ಸನ್ನದ್ಧರಾಗಬೇಕಂತೇಳಿ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.